ನಿಮ್ಮ ಮೊದಲ ಪ್ರಶ್ನೆ, ಭಾರತದಲ್ಲಿ ಯಾವ ಹಣ್ಣುಗಳನ್ನು ಹೆಚ್ಚಾಗಿ ತಿನ್ನಲಾಗುತ್ತದೆ? ಆಪ್ಷನ್ಸ್: ಎ ಬಾಳೆಹಣ್ಣು, ಬಿ ದಾಳಿಂಬೆ, ಸಿ ಮೋಸಂಬಿ ಮತ್ತು ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣು. ಭಾರತದಲ್ಲಿ ಅತಿ ಹೆಚ್ಚು ತಿನ್ನುವ ಹಣ್ಣೆಂದರೆ ಅದು ಬಾಳೆಹಣ್ಣಾಗಿದೆ. ಪ್ರಶ್ನೆ ಎರಡು, ಭಾರತದಲ್ಲಿ ಹತ್ತು ರೂಪಾಯಿ ನಾಣ್ಯವನ್ನು ತಯಾರಿಸಲು ಎಷ್ಟು ಖರ್ಚಾಗುತ್ತದೆ? ಆಪ್ಷನ್ಸ್: ಎ ಐದು ರೂಪಾಯಿ, ಬಿ ಒಂದು ರೂಪಾಯಿ, ಸಿ ಒಂಬತ್ತು ರೂಪಾಯಿ ಮತ್ತು ಡಿ ಮೂರು ರೂಪಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ಮೂರು ರೂಪಾಯಿ. ಹತ್ತು ರೂಪಾಯಿ ನಾಣ್ಯವನ್ನು ತಯಾರಿಸಲು ಸುಮಾರು ಮೂರು ರೂಪಾಯಿಗಳಷ್ಟು ಖರ್ಚು ಆಗುತ್ತದೆ. ಪ್ರಶ್ನೆ ಮೂರು, ಯಾವ ಪಕ್ಷಿಯನ್ನು ರಾತ್ರಿಯ ರಾಜ ಎಂದು ಕರೆಯಲಾಗುತ್ತದೆ? ಆಪ್ಷನ್ಸ್: ಎ ಗೂಬೆ, ಬಿ ಪಾರಿವಾಳ, ಸಿ ಹಾಲಕ್ಕಿ ಮತ್ತು ಡಿ ಹದ್ದು. ಸರಿಯಾದ ಉತ್ತರ ಆಪ್ಷನ್ ಎ ಗೂಬೆ. ಗೂಬೆಯನ್ನು ರಾತ್ರಿಯ ರಾಜ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ನಾಲ್ಕು, ಹಸಿರು ಆಲೂಗಡ್ಡೆ ತಿಂದರೆ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಅಲರ್ಜಿ, ಬಿ ಅಜೀರ್ಣತೆ, ಸಿ ಚರ್ಮದ ಸಮಸ್ಯೆ ಮತ್ತು ಡಿ ಡಯೇರಿಯಾ. ಸರಿಯಾದ ಉತ್ತರ ಆಪ್ಷನ್ ಡಿ ಡಯೇರಿಯಾ. ಹಸಿರು ಆಲೂಗಡ್ಡೆಯಲ್ಲಿ ಇರುವ ಬ್ಯಾಕ್ಟೀರಿಯಾಗಳ ಕಾರಣದಿಂದ ಡಯೇರಿಯಾ ತೊಂದರೆ ಉಂಟಾಗುತ್ತದೆ. ಪ್ರಶ್ನೆ ಐದು, ಆಯಾಸ ಹೋಗಲಾಡಿಸಲು ಯಾವ ಆಹಾರ ಸೇವಿಸಬೇಕು? Options: A dragon fruit, B ಅಂಜೂರ, ಸಿ ಬೇಕರಿ ತಿನಿಸು ಮತ್ತು ಡಿ ರಾಗಿ ಗಂಜಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅಂಜೂರ. ಅಂಜೂರವನ್ನು ಪ್ರತಿದಿನ ಸೇವಿಸುವುದರಿಂದ ಅವರಿಗೆ ಇರುವ ಆಯಾಸವನ್ನು ಹೋಗಲಾಡಿಸಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಆರು, ಬ್ರಿಟಿಷರು ತಮ್ಮ ಮೊದಲ ಕಾರ್ಖಾನೆ ಎಲ್ಲಿ ಸ್ಥಾಪಿಸಿದರು? Options: A Mohenjodaro, B Kolkata, C Surat ಮತ್ತು ಡಿ ಕೇರಳ. ಸರಿಯಾದ ಉತ್ತರ ಆಪ್ಷನ್ ಸಿ ಸೂರತ್. ಬ್ರಿಟಿಷರು ಭಾರತಕ್ಕೆ ಆಕ್ರಮಿಸಿದ ಮೇಲೆ ಸೂರತ್ನಲ್ಲಿ ತಮ್ಮ ಮೊದಲ ಕಾರ್ಖಾನೆ ಸ್ಥಾಪಿಸಿದರು. ಪ್ರಶ್ನೆ ಏಳು, ಔಷಧಿ ತಯಾರಿಕೆಯಲ್ಲಿ ಯಾವ ಪ್ರಾಣಿಯನ್ನು ಹೆಚ್ಚಾಗಿ ಬಳಸಲಾಗುತ್ತದೆ? ಆಪ್ಷನ್ಸ್: ಎ ಕುದುರೆ, ಬಿ ಹಂದಿ, ಸಿ ಕೋಳಿ ಮತ್ತು ಡಿ ಉಡ.
ಸರಿಯಾದ ಉತ್ತರ ಆಪ್ಷನ್ ಬಿ ಹಂದಿ. ಹಂದಿಯ ಮಾಂಸವನ್ನು ಔಷಧಿ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಪ್ರಶ್ನೆ ಎಂಟು, ನಪುಂಸಕತೆ ಈ ಕಾರಣಕ್ಕೆ ಬರಬಹುದು. ಆಪ್ಷನ್ಸ್ ಎ ಅಧಿಕ ಉಷ್ಣತೆಯಿಂದ, ಬಿ ಲ್ಯಾಪ್ಟಾಪ್ ಹೆಚ್ಚು ಬಳಕೆಯಿಂದ, ಸಿ ಹಸ್ತ ಮೈಥುನದಿಂದ ಮತ್ತು ಡಿ ಮಧುಮೇಹ ಇರುವವರಿಗೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹಸ್ತ ಮೈಥುನದಿಂದ. ಪ್ರತಿದಿನ ಹೆಚ್ಚು ಹಸ್ತಮೈಥುನ ಮಾಡಿಕೊಳ್ಳುವವರಿಗೆ ನಪುಂಸಕತೆ ಅವರ ಮೂವತ್ತು ವರ್ಷಗಳ ನಂತರ ಕಾಣಿಸಿಕೊಳ್ಳಬಹುದು. ಪ್ರಶ್ನೆ ಒಂಬತ್ತು, ಗ್ರೀನ್ ಟೀ ಕುಡಿಯುವುದರಿಂದ ಯಾವ ಸಮಸ್ಯೆ ಬರುತ್ತದೆ? ಆಪ್ಷನ್ಸ್ ಎ ಅಜೀರ್ಣತೆ, ಬಿ ಹೃದಯದ ಸಮಸ್ಯೆ, ಬಿ ಪೈಲ್ಸ್ ಮತ್ತು ಡಿ ಅಧಿಕ ಬಿ ಪಿ. ಸರಿಯಾದ ಉತ್ತರ ಆಪ್ಷನ್ ಡಿ ಅಧಿಕ ಬಿ ಪಿ. ಅತಿ ಹೆಚ್ಚು ಗ್ರೀನ್ ಟೀ ಕುಡಿಯುವುದರಿಂದ ಅವರಿಗೆ ಅಧಿಕ ಬಿ ಪಿ ಆಗುವ ಸಮಸ್ಯೆ ಕಂಡುಬರುತ್ತದೆ. ಪ್ರಶ್ನೆ ಹತ್ತು, ಗರ್ಭಿಣಿಯರು ಯಾವ ಹಣ್ಣನ್ನು ತಿಂದರೆ ಹುಟ್ಟುವ ಮಕ್ಕಳು ಬೆಳ್ಳಗಾಗುತ್ತಾರೆ? ಆಪ್ಷನ್ಸ್ ಎ ಪರಂಗಿ, ಬಿ ಸೇಬು, ಸಿ ದ್ರಾಕ್ಷಿ ಮತ್ತು ಡಿ ಹುಳಿಮಾವು. ಸರಿಯಾದ ಉತ್ತರ ಆಪ್ಷನ್ ಬಿ ಸೇಬು. ಗರ್ಭಿಣಿಯರು ಸೇಬನ್ನು ತಿನ್ನುವುದರಿಂದ ಅವರ ಹುಟ್ಟುವ ಮಕ್ಕಳು ಬೆಳ್ಳಗಾಗುತ್ತಾರೆ.